ಎಲ್ಲರಿಗೂ ನಮಸ್ಕಾರ. ನಾವು ಜನಪದ ಹಾಡೋರು, ಡೊಳ್ಳಿನ ನಮ್ಗೆ ಅಷ್ಟೊಂದು ಬರಲ್ಲ. ಮೊದಲು ಹಾಡ್ತಿದ್ವು, ಆದ್ರೆ ಈಗ ಬಿಟ್ಟು ಒಂದು 5-6 ವರ್ಷ ಆಯ್ತು. ಈಗ ಜನಪದ ಹಾಡಕತ್ತ ನಮಗೆಲ್ಲ ಮ್ಯೂಸಿಕ್ ಆದ್ರೂ ಸಟ್ಟ ಕೊಂಡಲ್ಲ, ಆದರೂ ಭಾಳ ಕೇಳತ್ತಾರು, ಒಂದ್ ನುಡಿ ಹಾಡ್ತು.
ಹೌದ್ರಿ, ಅಟ್ಟ ಹಾಡ್ರಿ ಸಾಕ.
Kuntidde Nanu Ninag Mechi ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬೈ ಬಿಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿ ಲಾಜದಾಗ ಬಗೆಹರಿತ, ಮಂಡ ಮೂಗಿನ ಹೆಣ್ಣಿನ ಬೆನ್ನತ್ತಿ 80,000 ದಂಡ ಬಿತ್ತ, 80,000 ದಂಡ ಬಿತ್ತ. ಮಾನಮಿ ದಿವಸ ಮೋಸಾತ, ಟೇಷನ್ ಕಣಣ್ಣ ಹೆಸರೋತ. ಮಾನಮಿ ದಿವಸ ಮೋಸಾತ, ಟೇಷನ್ ಕಣಣ್ಣ ಹೆಸರೋತ.
ಆದ್ರೆ ಕರೆ ಒಳ್ಳೆ ಅವತ್ತು ನೆಳೆದಾಗ ನಮ್ಮ ಸ್ಟೇಜಿಗೆ ಬಂದಾರ, ನಾವು ಗೌರವಿಸ್ಬೇಕಷ್ಟೆ. ಅದಕ್ಕೆ ಧನ್ಯವಾದಗಳು. ಒಂದು ಎರಡು ಮಾತನ್ನ ತಮಗ ಗುರು ಬುದ್ಧಿ ಕೊಟ್ಟಿರ್ತಕ್ಕಂಥ ಮಾತನ್ನ ಹೇಳಿ ಒಂದು ಎರಡೇ ಎರಡು ನುಡಿ ತಾವು ಹಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ನಿಮ್ಮ ಸೌಂಡ ನಿಮ್ಮಲ್ಲಿ ಇರಲಿ, ಆದ್ರೆ ಎರಡು ಮಾತು ಮಾತಾಡಿ ಒಂದೇ ಒಂದು ನುಡಿ ಹಾಡಿಬಿಡ್ರಿ ಅಷ್ಟೇ ಸುದೀಪಣ್ಣ.
ಎಲ್ಲರಿಗೂ ನಮಸ್ಕಾರ. ನಾವು ಜನಪದ ಹಾಡೋರು, ಡೊಳ್ಳಿನ ನಮ್ಗೆ ಅಷ್ಟೊಂದು ಬರಲ್ಲ. ಮೊದಲು ಹಾಡ್ತಿದ್ವು, ಆದ್ರೆ ಈಗ ಬಿಟ್ಟು ಒಂದು 5-6 ವರ್ಷ ಆಯ್ತು. ಈಗ ಜನಪದ ಹಾಡಕತ್ತ ನಮಗೆಲ್ಲ ಮ್ಯೂಸಿಕ್ ಆದ್ರೂ ಸಟ್ಟ ಕೊಂಡಲ್ಲ, ಆದರೂ ಭಾಳ ಕೇಳತ್ತಾರು, ಒಂದ್ ನುಡಿ ಹಾಡ್ತು.
ಹೌದ್ರಿ, ಅಟ್ಟ ಹಾಡ್ರಿ ಸಾಕ.
Kuntidde Nanu Ninag Mechi ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬೈ ಬಿಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿ ಲಾಜದಾಗ ಬಗೆಹರಿತ, ಮಂಡ ಮೂಗಿನ ಹೆಣ್ಣಿನ ಬೆನ್ನತ್ತಿ 80,000 ದಂಡ ಬಿತ್ತ, 80,000 ದಂಡ ಬಿತ್ತ. ಮಾನಮಿ ದಿವಸ ಮೋಸಾತ, ಟೇಷನ್ ಕಣಣ್ಣ ಹೆಸರೋತ. ಮಾನಮಿ ದಿವಸ ಮೋಸಾತ, ಟೇಷನ್ ಕಣಣ್ಣ ಹೆಸರೋತ.
ಇದನ್ನ ಬೆಂಕಿ ಹೆಚ್ಚಿಟ್ಟಿದೆಯಪ್ಪ ಪುಂಡ್ಲಿಕ ಅಣ್ಣಗ ಬಸನಾಳ್ ಸುಚಿತ್ರಾಗ. ಇದನ್ನ ಹಾಡನ ಅವ್ರ ಅಂದ್ರು, ಅಲ್ಯಾಕೆ ಹೋಗಿದೆ ಆ ಸ್ಟೇಷನ್ಕಂದ್ರ ಅವ್ರು. ಇರ್ಲಿ, ಧನ್ಯವಾದಗಳು. ಯಾಕಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಸಾಹಿತ್ಯ ನೀವು ಹಾಡಿರ್ತೀರಿ, ಅದಕ್ಕೆ ನಿಮ್ಮಲ್ಲಿ ಬರ್ತಿರ್ತಕ್ಕಂಥ ಸಾಹಿತಿಗಳ ನಮ್ಮ ಕಲಾವಂತರ ಆ ದಾಟಿ ಹಿಡ್ಕೊಳಕ್ಕಾಗಿ ನೋಡ್ಕೋತಿರ್ತಾರೆ. ನೀವು ಹೊಸ ಹೊಸ ದಾಟಿ ಹಂಗ ತೆಗಿತಾ ಇರಬೇಕು. ನಿಮ್ಗೆ ದೇವರು ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತು ಹೇಳಿ ಇಲ್ಲಿವರೆಗೆ ಬಂದಿರತಕ್ಕಂಥ ನಮ್ಮ ಸ್ಟೇಜಿಗೆ ಬಂದಿರಿ, ನಿಮಗೆ ಧನ್ಯವಾದಗಳನ್ನು. ಅದಕ್ಕೆ ಯಥಾಪ್ರಕಾರವಾಗಿ ನಮ್ಮ ಸೋಮು ಅಣ್ಣ, ಅದಕ್ಕೆ ಚಾ ಕೊಡ್ರಪ್ಪ ಅವ್ರಿಗೆ. ಆ ಚಾ ಚಾರಿಗಾಡಿ ತೆಪ್ಪಿಸ್ತ ತಾರ್ಕರೆ ಅವ್ರಿಗೆ ಬೇಕಾಗಿ.